Top ಎಲ್ಲ ಹಾಕ್ಕೊಂಡು ರೆಡಿಯಾಗಿ ಇಲ್ಲೇ ನಮ್ಮ ಮನೆ ಹತ್ರ.
ಈ ಕಡೆ ನೋಡ್.
ಹಿಂದಕ್ಕೆ ಸರಿ ಅಪ್ಪು, ಹಿಂದಕ್ಕೆ ಸರಿ.
ಗೊತ್ತಿಲ್ಲ, ಮಮ್ಮಿ ಮಾತು ಕೇಳ್ತಿಲ್ಲ? ಹಾ.
Hello friends, welcome back to my channel. Okay, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿರಿ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್. ಓಕೆ, ಇವತ್ತು ಒಂದು ಟಾಪ್ ಎಲ್ಲ ಹಾಕ್ಕೊಂಡು ರೆಡಿಯಾಗಿ ಇಲ್ಲೇ ನಮ್ಮ ಮನೆ ಹತ್ರನೇ, ಇಲ್ಲೇ ನಮ್ಮ ಮನೆ ಹತ್ರ ಮದುವೆ ಐತಿ, ನಾಳೆ ಮದ್ವೆ. ಇವತ್ತು ಬಳೆ ಎಲ್ಲ ಹಾಕ್ಸ್ಕೊಳಕ್ಕೆಲ್ಲ ಕರೆದಿದ್ರು, ಅದಕ್ಕೆ ಬಳೆ ಎಲ್ಲ ಹಾಕ್ಸ್ಕೊಂಡು ಬಂದೆ. ನೋಡ್ಬೋದು, ಜಾಸ್ತಿ ಏನು ಹಾಕ್ಸ್ಕೊಂಡಿಲ್ಲ, ಸ್ವಲ್ಪ ಅಷ್ಟೇ ಹಾಕ್ಸ್ಕೊಂಡಿದ್ದು. ಯಾಕಂದ್ರೆ ಆದಿತ್ಯ ಈ ಗಾಜಿನ ಬಳೆ ಎಲ್ಲ ಡೈಲಿ ಯೂಸ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಆದಿತ್ಯ ಏನಾರು ಮಾಡಿ ಒಡೆದು ಹಾಕಿಬಿಡ್ತಾನೆ, ಇಲ್ಲಾಂದ್ರೆ ಅವನಿಗೆ ಏನಾದ್ರು ಒಡೆದು ಅವನಿಗೆ ಚುಚ್ಬಿಡ್ತದೆ ಅಂಥೇಳಿ.
ಹೌದು, ಇಲ್ಲಿ ಮದ್ವೆ ಊಟ ನಡೆಯತೈತಿ. ಹಾಗೆ ಒಂದು ಚಿಕ್ಕ ವಿಡಿಯೋ ಮಾಡಿಕೊಂಡೆ ಅಷ್ಟೇ. ಎಲ್ಲರೂ ಊಟ ಎಲ್ಲ ಮಾಡಾತಾರ. ಇನ್ನೂ ನಾವು ಊಟ ಎಲ್ಲ ಇನ್ನೂ ಮಾಡಿರಲಿಲ್ಲ, ಆಮೇಲೆ ಮಾಡಿದ್ರೆ ಆಯ್ತು ಅಂಥೇಳಿ. ಆದಿತ್ಯ ನೋಡ್ರಿ, ಇಲ್ಲೇ ಕೆಳಗೆ ಬಂದಿದ್ವಿ. ಇಲ್ಲೇ ದೇವಸ್ಥಾನ ಐತಲ್ಲ ನಮ್ಮ ಮನೆ ಮುಂದೆ, ಇಲ್ಲೇ ದೇವಸ್ಥಾನದ ಅಂಗಳ ಎಲ್ಲ ಐತಲ್ಲ, ಅಲ್ಲೇ ಊಟಕ್ಕೆಲ್ಲ ಹಾಕ್ಸಿದ್ರು. ಓಕೆ, ಅದಾದಮೇಲೆ ಇದು ಮತ್ತೆ ನೆಕ್ಸ್ಟ್ ಡೇ ನಮ್ಮದು ಗಾಡಿ ಬಂತು, ಹೊಸ ಗಾಡಿ. ಬುಕ್ಕೆಲ್ಲ ಮಾಡಿದ್ರಲ್ಲ, ವಿಜಯಪುರದಲ್ಲೇ ತೊಗೊಂಡಿದ್ದಿರು.
ತೊಳೆದ್
ಬಿಸ್ನೆಸ್ ಎಲ್ಲ ಮಾಡ್ತಾರಲ್ಲ ರಾಜು ಅವರು, ಅವರಿಗೆ ಇದು ಬೇಕು, ಅದಕ್ಕೆ ಇದನ್ನು ಬುಕ್ ಮಾಡಿದರು. ಮತ್ತು ಇವಾಗ ಬಂತು. ಅದಕ್ಕೆ ನಮ್ಮ ತಮ್ಮ ಮತ್ತು ನಮ್ಮ ಮೈದ್ನ ಅವರೆಲ್ಲ ತೊಗೊಂಡು ಬಂದಾರ, ವಿಜಯಪುರದಿಂದ ತೊಗೊಂಡು ಬಂದಾರ. ನೋಡ್ಬೋದು, ನಮ್ಮ ತಮ್ಮ ಅಲ್ಲಿ ಕುಂತಾನ. ಈಗ ಬಂದರು ಪಾಪ ಜಸ್ಟ್. ಅಲ್ಲಿಂದ ಇಲ್ಲಿ ಗಂಗಾವತಿಗೆ ತೊಗೊಂಡು ಬಂದಾರ. ಅಲ್ಲೇ ಎಲ್ಲ ಪೂಜೆ ಎಲ್ಲ ಮಾಡ್ಸ್ಯಾರ ಅಲ್ಲಿ ದೇವಸ್ಥಾನಕ್ಕೆ. ಇದು ಪಾಡ್ಯ ದಿನವೇ ತೊಗೊಂಡು ಬಂದಿದ್ದು ಗಾಡಿ. ನಾನು ವಿಡಿಯೋ ಎಲ್ಲ ಇವಾಗ ಅಪ್ಲೋಡ್ ಮಾಡೀನಷ್ಟೇ ಗಾಡಿದು. ಅಲ್ಲೆಲ್ಲ ಪೂಜೆ ಮಾಡಿಸ್ಕೊಂಡೆಲ್ಲ ಬಂದಾರ, ಆಗೈತಲ್ಲೆಲ್ಲ ಪೂಜೆ. ಮತ್ತು ಇದು ನಮ್ಮ ಮನೆ ಮುಂದೆ ದೇವಸ್ಥಾನ ಐತಲ್ಲ, ಮರಿಯಮ್ಮ ದೇವಸ್ಥಾನ. ನಾವೇನೇ ಇದ್ರೂ ಇಲ್ಲಿ ಪೂಜೆ ಮಾಡಿಸ್ದೇ ಇರಲ್ಲ. ಈ ದೇವ್ರನ್ನ ಬಿಟ್ಟು ನಾವೇನು ಮಾಡಲ್ಲ. ಅದಕ್ಕೆ ಮತ್ತೆ ಇಲ್ಲಿ ಇನ್ನೊಂದು ಸ್ವಲ್ಪ ಪೂಜೆ ಎಲ್ಲ ಮಾಡಿಸಿ, ಪೂಜೆ ಎಲ್ಲ ಮಾಡಿಸ್ಕೊಂಡು ಹೋದ್ರಾಯ್ತು ಅಂಥೇಳಿ ಇಲ್ಲಿ ತೊಗೊಂಡು ಬಂದಾರ. ರಾಜು ಅವರು ಬಂದಿರಲಿಲ್ಲ, ಅಲ್ಲೇ ಆಫೀಸ್ ಒಳಗೆ ಇದ್ದರು. ಇಲ್ಲಿ ನಮ್ಮ ತಮ್ಮ ಮತ್ತು ನಮ್ಮ ಮೈದ್ನ ಅವ್ರು ಏನು ತೊಗೊಂಡು ಬಂದಿದ್ರು.
ನಂದೈತಿ.
ಮಾರಿ ನೋಡಿ ಹಂಗ.
ಏ, ನಂದೈತಿ, ನಂದ್ ಗಾಡಿ ಅದು.
ಅದಕ್ಕೆ ಹುಡುಗ ಜಳಕಕ್ಕೆ ಹೋಗಿ ಕರ್ಕೊಂಡು ಹೋಗಿದ್ದೇವೆ, ಗಾಡಿ ಬತ್ತು ಹುಡುಗ ಹೆಂಗ ಅರ್ಬಿ ಹಾಕಿ ಹಂಗ ಕರ್ಕೊಂಡು.
ಈ ಕಡೆ ನೋಡ್.
ಚುಚ್ಚಾಕ ಕೊಟ್ಟಾರ ಅದನ್ನ? ಊದಿನ ಕಡ್ಡಿ ಚುಚ್ಚಾಕ ಕೊಟ್ಟಿರ್ಬೇಕು. ಕಾಯಿ ಹೊಡಿ ಐದು ಕೊಂಡು.
ಕಲ್ಲ ಕಲ್ಲ.
ಆದಿತ್ಯ ನೋಡ್ಬೋದು ನೀವು ಎಷ್ಟು ಖುಷಿಯಾಗ್ಯಾನಂತೇಳಿ. ಅವನಿಗೆ ಈ ಥರ ಗಾಡಿ, ಬೈಕ್, ಒಟ್ಟಿನಲ್ಲಿ ಗಾಡಿ ಅಂದ್ರೆ ಅಷ್ಟು ಇಷ್ಟ ಅವನಿಗೆ. ಎಷ್ಟು ಖುಷಿಯಾಗ್ಯಾನ ನೋಡ್ಬೋದು ನೀವು. ಅವಾಗಿಂದ ಬೊಮ್ಮ ಬೊಮ್ಮ ಅಂಥೇಳಿ ಅನ್ನತ್ತಿದ್ದ. ಅದಕ್ಕೆ ಅವ್ರ ಕಾಕ ಒಂದು ರೌಂಡ್ ಗಾಡಿ ಒಳಗೆ ಹಾಕ್ಸಾತ ನೀವು ನೋಡ್ಬೋದು. ಇದನ್ನಿನ್ನೂ ರೆಡಿ ಮಾಡಿಸೋದೆಲ್ಲ ಐತಿ. ಇದನ್ನೆಲ್ಲ ಮತ್ತೆ ವಾಪಸ್ ರಾಣಿಬೆನ್ನೂರಿಗೆಲ್ಲ ಹೋಗಿ ರೆಡಿ ಮಾಡಿಸ್ಕೊಂಬರ್ತಾರೆ. ಓಕೆ, ಅದಾದಮೇಲೆ ಇಲ್ಲಿ ಆದಿತ್ಯ ನೋಡ್ಬೋದು. ಏನೋ ಅವನಿಗೆ ಒಂದು ಸ್ವಲ್ಪ ಏನಾದರೂ ಬರೆಸಿ ಒಂದು ಸ್ವಲ್ಪ ಓದಿಸ್ಬೇಕಂಥೇಳಿ ಅವ್ನು ಕೂಡ್ಸೀನಿ. ಅವನಿಗೆ ಹಾಗೆ ಒಂದೊಂದು ಸರಿ ಮೂಡ್ ಚಲೋ ಇದ್ರೆ ಎಲ್ಲ ಬರಿತಾನೆ, ಓದ್ತಾನೆ, ಇಲ್ಲ ಅಂದ್ರೆ ಓದೋದೇ ಇಲ್ಲ. ಓಕೆ, ಈ ಬ್ಲಾಗ್ ಎಂಡ್ವರೆಗೂ ನೋಡಿರಿ, ಫುಲ್ ಇಂಟ್ರೆಸ್ಟಿಂಗ್ ಐತಿ, ಕಾಮಿಡಿ ಐತಿ. ಯಾಕಂದ್ರೆ ಮುಂದೆ ಇನ್ನೊಂದು ಸಣ್ಣದು ಒಂದು ವಿಡಿಯೋ ಐತಿ ಲಾಸ್ಟಲ್ಲಿ ಆದಿತ್ಯಂದು, ಮಿಸ್ ಮಾಡಿದೆ ನೋಡಿರಿ. ಯಾಕಂದ್ರೆ ಡಾಕ್ಟ್ರಿಗೆ ಇಲ್ಲಿ ನಮ್ಮ ಮನೆಗೆ ಬರೋ ಡಾಕ್ಟ್ರಿಗೆ ಭಾಳ ಅನ್ಸ್ತಾನೆ ಅವನು.
ಅದು ಏನಪ್ಪು?
ಅವ್ರಿಗೆ ಅವ್ರು ಏನು ಹೇಳ್ತಾರೆ ಅದನ್ನೆಲ್ಲ ಇದು ಮಾಡ್ಯಾನ.
ಅದೇನಪ್ಪು ಓದ್ ಹೇಳು. ಅ ಆ ಇ ಈ. ಇದೇನ ಕೆಂಬಂತ ಲೈನ್ ಹೆಂಗೆ ಹಾಕ್ಯಾನ ನೋಡ್ರಿ. ನಾನು ಒಂದು ಸರಿ ಇಲ್ಲಿ ABCDE ಅಂತ ಹಾಕಿಕೊಟ್ಟಿದ್ದೆ, ಇಲ್ಲಿ ಲೈನ್ ಎಲ್ಲ ಹಾಕಿಕೊಟ್ಟಿದ್ದೆ ಸ್ಕೇಲಲ್ಲಿ. ಅದೇ ರೀತಿ ಅವನು ಇಲ್ಲಿ ಒಂದು ಲೈನ್ ಹಾಕ್ಯಾನ, ಮತ್ತು ಇಲ್ಲಿ ಇದ್ರ ಮೇಲೆ ತಿದ್ದಬೇಕಪ್ಪು. ಅ ಬರ್ದಿನಲ್ಲ, ಅದ್ರ ಮೇಲೆ ತಿದ್ದಬೇಕು ನೀನು. ತಿದ್ದಿ ತಿದ್ದು.
ಕೆಮ್ಮಾಗಿಬಿಟ್ಟೈತೆ ಅವನಿಗೆ ಪಾಪ. ಒಂದು ಸ್ವಲ್ಪ ಕೆಮ್ಮ ನೆಗಡಿ ಆಗೈತೇನು? ಹಾಂ ಅಪ್ಪು ಅಪ್ಪು ಅಪ್ಪು, ನಿನ್ನ ಹೆಸ್ರೇನ ಅಪ್ಪು? ಏಯ್, ನಿನ್ನ ಹೆಸ್ರೇನು ಹೇಳವ್ರಿಗೆ. ನಿನ್ನ ಹೆಸ್ರೇನು ಹೇಳು. ಹೇಳ್ತಿ, ಜಲ್ದಿ ಹೇಳು. ಏ ಅಪ್ಪು, ನಿನ್ನ ಹೆಸ್ರೇನ? ಏ, ನಿನ್ನ ಹೆಸ್ರು ಹುಚ್ಚನ? ಮತ್ತೇನು? ಆದಿ. ಮತ್ತೇನು ಆದಿ? ನಿನ್ನ ಹೆಸ್ರೇನು ಹೇಳಪ್ಪ. ಪಿ ಇಲ್ಲ ಅಂದ್ರು. ನಿನ್ನ ಹೆಸ್ರೇನು ಹೇಳು. ನಿನ್ನ ಹೆಸ್ರೇನು? ಮತ್ತೆ ಯಾರ ಹೆಸ್ರು? ಅಣ್ಣ ನೀನು? ಏ ಅಲ್ಲ, ಹೋಗ. ಅಣ್ಣ ಅಲ್ಲ ನೀನು. ಅನ್ನಲ್ಲ ಅನ್ನಲ್ಲ ಅನ್ನಲ್ಲ. ವಾ ಏ ಕತ್ತಿ, ನಿನ್ನ ಹೆಸ್ರೇನು ಕತ್ತಿಲ್ಲ? ಮತ್ತೆ ಏನು ನಿನ್ನ ಹೆಸರು? ನನಗೆ ಹೊಡಿತೇನ? ಹ್ಞೂ, ಪಪ್ಪಾಗ ಹೇಳ್ತೀಯಾ? ಹೇಳು ಹೇಳು, ನಿಮ್ಮ ಪಪ್ಪ ಹೇಳು. ನಿಮ್ಮ ಪಪ್ಪ ಏನು ಹುಲಿಯೇನು? ಹ್ಞೂ, ಏನಂತ ಹೇಳ್ತೀಯಪ್ಪು? ಏನಂತ ಹೇಳ್ತಿ ಹೇಳು. ನಿಮ್ಮ ಪಪ್ಪಾಗ ಅಷ್ಟು ಅಂದಿದ್ದಕ್ಕೆ ಅಳು ಬಂತನ ನಿನಗೆ? ಇಲ್ಲಿ ಬಿಡು, ನಿಮ್ಮ ಪಪ್ಪ ಹುಲಿನೇ ಬಿಡು. ಅಪ್ಪ, ಅಷ್ಟು ಅಳಬಾರ್ದಪ್ಪ. ಸಾರಿ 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 ಸಾರಿ. ನಿಮ್ಮ ಪಪ್ಪಾಗ ಏನೂ ಅನ್ನಲ್ಲ, ಸಾರಿ. ಇಲ್ಲ, ಅಳಬಾರ್ದು ಅಳಬಾರ್ದು ಅಳಬಾರ್ದಪ್ಪು, ಅಳಬಾರ್ದು. ಗಪ್ಪು ಗಪ್ಪು ಗಪ್ಪ ಆಗಬೇಕು, ಅಳಬಾರ್ದು. ಗಪ್ಪ ಕಿಲ್ಲಿಗ. ನಿಮ್ಮ ಪಪ್ಪಾಗ ಏನಂದಿಲ್ಲ ನಾನು? ಏನೂ ಅಂದಿಲ್ಲ. ನಿಮ್ಮ ಪಪ್ಪ ಅಂದ್ರೆ ಭಾಳ ಇಷ್ಟ. ಹ್ಞೂ, ಗಪ್ಪು. ಪಪ್ಪ ಏನೂ ಅಂದಿಲ್ಲ, ಏನೂ ಅಂದಿಲ್ಲಪ್ಪ.
Next ಮುಗಿಸ್ಬಿಟ್ಟು ನೆಕ್ಸ್ಟ್ ಹೇಳಿ. ಒಮ್ಮೆ ಜಡ್ಡ ಹೇಳಲ್ಲ ಕರ್ಮ.
ಅಪ್ಪ B and B.
ಶಾಣೆ ಅದಲ್ಲ, ಶಾಣೆ ಓದ್ತಿಲ್ಲ, ಮಮ್ಮಿ ಮಾತು ಕೇಳ್ತಿಲ್ಲ? ಹಾ,
ಕೇಳ್ರಿ ಇನ್ನೊಂದ್ ಕೇಳ್ರಿ.
ಬಾಯ್.
ಓಕೆ, ಅದೆಲ್ಲ ಆದಮೇಲೆ ಇದು ಮತ್ತೆ ನಾನು ಊರಿಗೆ ಹೊಂಟೀನಿ. ಅಂದ್ರೆ ನಮ್ಮ ಊರಿಗೆ ಮುತ್ತಿಗೆ ಹೊಂಟೀನಿ. ಅದನ್ನು ಒಂದು ಸ್ವಲ್ಪ ವಿಡಿಯೋನ ತಗೊಂಡಿದ್ದೆ ನಾನು, ಅದನ್ನು ಈ ಬ್ಲಾಗಲ್ಲೇ ಆ್ಯಡ್ ಮಾಡೀನಿ. ಓಕೆ, ಇವತ್ತಿನ ಬ್ಲಾಗ್ ಇಷ್ಟೇ. ನಾವು ನೈಟ್ ಹೊಂಟಿದ್ವಿ ಊರಿಗೆ, ಯಾಕೆ ಅದೇ ನಮ್ಮದು ಹೊಸ ಗಾಡಿ ಒಳಗನೆ ಹೊಂಟೀವಿ. ಅದೇ ಫಸ್ಟ್ ಟೈಮ್ ನಾವು ಆ ಗಾಡಿ ಒಳಗೆ ಜರ್ನಿ ಮಾಡೋದು. ನಾನು, ಆದಿತ್ಯ, ಅವ್ರ ಕಾಕ ಮತ್ತು ನಮ್ಮ ತಮ್ಮ. ಇಲ್ಲಿ ನಮ್ಮೂರು ಜಾತ್ರೆ ಐತಿ ಮುತ್ತಿಗೆ, ಹೆಂಗಿದ್ರು ಹೋಗಬೇಕಾಗಿತ್ತು, ಅವರು ಬರತ್ತಿದ್ರು, ಅದಕ್ಕೆ ಅದೇ ಗಾಡಿ ಒಳಗನೆ ನಾವು ಊರಿಗೆ ಬಂದ್ವಿ. ಓಕೆ, ಇವತ್ತಿನ ಬ್ಲಾಗ್ ಇಷ್ಟೇ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿರಿ. ಓಕೆ, ಈಗ ನಾಳೆಯಿಂದ ಊರಿಗೆಲ್ಲ ಹೋದ್ಮೇಲೆ ತವ್ರ ಮನೆ ಬ್ಲಾಗ್ಸ್ ಬರ್ತಿರ್ತಾವೆ. ಮಮ್ಮಿ ಜೋಡಿ ಮಮ್ಮಿ ಏನಾದರೂ ರೆಸಿಪಿ ಮಾಡಿದ್ರೆ ಅವ್ರ ಜೊತೆ ವಿಡಿಯೋನ ಮಾಡೋಕೆ ಟ್ರೈ ಮಾಡ್ತೀನಿ. ಅವರು ಏನಾದರೂ ರೆಸಿಪಿ ಅದು ತೋರಿಸಿದ್ರೆ ಎಲ್ಲನೂ ಶೂಟ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಾಳೆಯಿಂದ ಊರಲ್ಲಿ ಇರೋ ಬ್ಲಾಗ್ ಬರ್ತಿರ್ತಾವೆ, ಪ್ಲೀಸ್ ನೋಡಿ ಸಪೋರ್ಟ್ ಮಾಡಿರಿ. ಓಕೆ, ಇಷ್ಟ ಆದರೆ ಒಂದು ಲೈಕ್. ಓಕೆ, ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಲಾಟ್ಸ್ ಆಫ್ ಲವ್.